ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು normal blouse front side cutting ಯಾವ ರೀತಿಯಾಗಿ ಮಾಡೋದಂತ ಹೇಳಿ ಮಾರ್ಕ್ ಹಾಕೋದನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ಲಾಕತ್ತೇನೆ ನೋಡಿರಿ. ಯಾರೆಲ್ಲ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡ್ಲಾತ್ತಾರಲ್ಲ, ತುಂಬಾ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ನೋಡ್ರಿದು. ಇವಾಗ ನಾನು ಪಣ್ಣ ಆಗಲಿ ಏನೈತಲ್ಲ ಫೋಲ್ಡಿಂಗ್ ಮಾಡಿ ಈ ರೀತಿಯಾಗಿ ಬಟ್ಟೆನ ಮಡಚಿ ಇಟ್ಕೊಂಡೆ ನೋಡಿರಿ. ಶೋಲ್ಡರ್ ಡ್ರಾಪ್ ಆಗದೆ ರೀತಿ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ಹೇಳಿ ಕೆಲವೊಂದು ಟಿಪ್ಸ್ ಮೂಲಕ ನಾ ಇವತ್ತು ಕಟ್ ಮಾರ್ಕಿಂಗ್ನ ನಿಮ್ಗೆ ತೋರಿಸ್ಕೊಡ್ಲಾಕತ್ತೇನೆ ನೋಡಿರಿ. ಮೊದಲಿಗೆ ನಾನು blouse ಲೆಂತ್ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡ್ಲಾತೇನೆ ನೋಡಿರಿ. ಲೆಂತ್ ಬಂದು ಕರೆಕ್ಟಾಗಿ 14 ಇಂಚ್ ಐತೆ ನೋಡಿರಿ. ಇವಾಗ ನಾನು ಫ್ರಂಟ್ ಸೈಡ್ ಅಷ್ಟೇ ಮಾರ್ಕ್ ಮಾಡೋದು ಹೇಗೆ ಅಂತ ಹೇಳಿ ತೋರಿಸಿ ಕೊಡ್ಲಾತೇನೆ ನೋಡಿರಿ. 14 ಇಂಚ್ ಅಂತಂದರೆ ಇದಕ್ಕೆ ನಾನು 1.5 ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಟೋಟಲ್ ಆಗಿ 15.5 ಇಂಚ್ಗೆ ನಾನು ಮಾರ್ಕ ಹಾಕ್ತೇನೆ ನೋಡಿರಿ. ಪ್ಲಸ್ ನಾನು 1.5 ಇಂಚ ಆ್ಯಡ್ ಮಾಡ್ಕೊಂಡೆ ನೋಡಿರಿ. ಇಲ್ಲ ನೀವು ಶೋಲ್ಡರ್ ಜಾಯಿಂಟಲ್ಲಿ ಜಾಸ್ತಿ ಬಟ್ಟೆನ ನಾವು ಸ್ಟಿಚ್ ಮಾಡ್ತೀವಿ ಅಂತಂದರೆ ನೀವು ಹೆಚ್ಚು ಕೂಡ ಮಾಡ್ಕೋಬೋದು. ನಾನು ಇವಾಗ ಕರೆಕ್ಟಾಗಿ 15.5 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಒಂದು ಗೆರೆನ ನೀವು ಸ್ಕೇಲ್ ಮುಖಾಂತರ ಒಂದು ಗೆರೆನ ಎಳ್ಕೊಳ್ಳೋದು ನೋಡಿರಿ. ಸಣ್ಣ ಪುಟ್ಟ ಒಂದೊಂದು ಪಾಯಿಂಟ್ಸ್ ಕೂಡ ನಮ್ಗೆ ತುಂಬಾ ಯೂಸ್ಫುಲ್ ಆಗ್ತಾವೆ ನೋಡಿರಿ. ನಾನು ಕೂಡ ಸ್ಟಾರ್ಟಿಂಗ್ ಒಳಗೆ ಶೋಲ್ಡರ್ ಡ್ರಾಪ್ ಏನಾಗ್ತಿದ್ವಲ್ವ, ಅದು ಒಂದು ಇಂಪ್ರೂವ್ ಮಾಡಿ ನಾನು ಸ್ಟಿಚಿಂಗ್ ಮಾಡಿದಾಗ ಕರೆಕ್ಟಾಗಿ ಬಂತು. ಸೊ ಅದಕ್ಕೋಸ್ಕರ ಇವತ್ತು ನಾನು ಇದನ್ನ ನಿಮಗೆ ಟಿಪ್ಸ್ನ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳತ್ತೇನೆ ನೋಡಿರಿ. ನೆಕ್ಸ್ಟ್ ಎದೆ ಸುತ್ತಳತೆ ಎಷ್ಟಿದೆ ಅಂತ ಹೇಳಿ ನೋಡ್ಲಾತ್ತೇನೆ ನೋಡಿರಿ. ಕರೆಕ್ಟಾಗಿ ನಾನು ಇವಾಗ 9¼ ಇಂಚ್ಗೆ ಮಾರ್ಕ್ ಹಾಕಿದೆ. ಏಕಂತಂದರೆ ಒಂದು ಕಾಲು ಇಂಚಾಗುವಷ್ಟು ಹುಕ್ಸ್ ಪಟ್ಟಿ ಮತ್ತು ಗುಂಡಿ ಪಟ್ಟಿಗೋಸ್ಕರ ಮಾರ್ಕ್ ಹಾಕ್ತೀನಿ. ಹಾಗೆ 1.5 ಇಂಚು ಸ್ಟಿಚಿಂಗ ಮಾರ್ಜಿನ್ಗೋಸ್ಕರ. ನಾನಿವತ್ತು 36 blouse ಮೆಜರ್ಮೆಂಟ್ನ ತೊಗೊಂಡು ಇವತ್ತು ನಾನು ನಿಮಗೆ blouse ಮಾರ್ಕಿಂಗ್ನ ತೋರಿಸ್ಕೊಡ್ಲತ್ತೇನೆ ನೋಡಿರಿ. ಹಾಗೆ ಇವಾಗ ಮೊದಲಿಗೆ ನಾವು blouse ಲೆಂತ್ ಮಾರ್ಕ್ ಹಾಕಿದ್ದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾವು ಎದೆ ಸುತ್ತಳತೆ ಮತ್ತು ಮಾರ್ಜಿನ್ನ ಸ್ಟಿಚ್ ಮಾರ್ಕ್ನ ಹಾಕೋದು ಕಂಪ್ಲೀಟ್ ಆಯಿತು ನೋಡಿರಿ. ನೆಕ್ಸ್ಟ್ ಇವಾಗ ಹುಕ್ಸ್ ಪಟ್ಟಿ ಮತ್ತು ಗುಂಡಿ ಪಟ್ಟಿಗೋಸ್ಕರ ಒಂದು ಕಾಲು ಇಂಚಾಗುವಷ್ಟು ಈ ರೀತಿಯಾಗಿ ಲೈನನ್ನು ಹಾಕೊಂಡೆ ನೋಡಿರಿ. ಯಾಕಂತಂದರೆ ಸ್ಟಾರ್ಟಿಂಗ್ ಒಳಗೆ ಯಾರೆಲ್ಲ ಒಂದು ಯೂಟ್ಯೂಬ್ ನೋಡಿ ಕಟಿಂಗ್ ವಿಡಿಯೋನ ಯಾರೆಲ್ಲ ಕಲಿಯತ್ತಾರಲ್ಲ ಅವ್ರಿಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಇವತ್ತು ನಾನು ಮಾರ್ಕ್ ಅಷ್ಟೇ ಹಾಕೋದು ಯಾವ ರೀತಿ ಅಂಥೇಳಿ ತೋರಿಸ್ಕೊಡ್ಲತ್ತೇನೆ ನೋಡಿರಿ. ನೆಕ್ಸ್ಟ್ ಇವಾಗ ನೆಕ್ ವಿಡ್ತನ ನಾನು ಇಡ್ಲಾತೇನೆ ನೋಡಿರಿ. ಕರೆಕ್ಟಾಗಿ ಈ ಒಂದು 36 ಎದೆ ಸುತ್ತಳತೆಗೆ 2 ಇಂಚು ನೆಕ್ ವಿಡ್ತು ಸಾಕಾಗ್ತದೆ ನೋಡಿರಿ. ಜಾಸ್ತಿ ತೊಗೊಂಡ್ವಿ ಅಂತಂದ್ರೆ ಶೋಲ್ಡರ್ ಡ್ರಾಪ್ ಕೂಡ ಆಗೋ ಚಾನ್ಸಸ್ ಇರ್ತೈತೆ ನೋಡಿರಿ. ಇದಕ್ಕೆ ಕರೆಕ್ಟಾಗಿ ನೆಕ್ ವಿಡ್ತ್ ಬಂದು 2 ಇಂಚ ತೊಗೊಂಡನಿ.
ಹಾಗೆ ನಾನು ಶೋಲ್ಡರ್ ಪಟ್ಟಿಗೋಸ್ಕರ 3.25 ಇಂಚು ಅಥವಾ ಅಳತೆ ಬ್ಲೌಸಿಂದ ನಾವು ಮೆಜರ್ಮೆಂಟ್ ಮಾಡಿ ತೊಗೋಬೋದು ನೋಡಿ. ಇವಾಗ ಕರೆಕ್ಟಾಗಿ 5.5 ಇಂಚ್ ತೊಗೊಂಡು ಅದ್ರೊಳಗೆ ನೆಕ್ ವಿಡ್ತು 2 ಇಂಚ್ಗೆ ಮಾರ್ಕ ಹಾಕೇನಿ ನೋಡಿರಿ. ಇದಾದ ನಂತರ ಆರ್ಮ್ ಹೋಲ ಲೆಂತ್ ಚೆಕ್ ಮಾಡ್ಲಾಕತ್ತಾನ ನೋಡಿರಿ. ಕರೆಕ್ಟಾಗಿ ನಾನು ಆರ್ಮ್ ಹೋಲ್ ಲೆಂತ 5.25 ಇಂಚ್ಗೆ ಮಾರ್ಕ ಹಾಕ್ಲಾಕತ್ತೇನೆ ನೋಡಿರಿ. ಅಂದ್ರೆ ನಾವು ನೆಕ್ಸ್ಟ್ ನಾವು ಮಾರ್ಕ್ ಎಲ್ಲ ಹಾಕಿದ ಕಂಪ್ಲೀಟ್ ಆದ ನಂತರ ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡಿಕೊಂಡು ನಮಗೆ ಕಡಿಮೆ ಬಿತ್ತು ಅಂತಂದ್ರೆ ಸ್ವಲ್ಪ ಒಂದು ಕಾಲು ಇಂಚ್ ಆಗುವಷ್ಟು ಡೌನಿಂಗ್ ಮಾಡ್ಕೊಂಡ್ವಿ ಅಂತಂದ್ರೆ ಕರೆಕ್ಟ್ ಆಗ್ತೈತಿ. ಇವಾಗ ನಾನು 5.25 ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಇದು ಕರೆಕ್ಟ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು ಇಷ್ಟಿಗೆ ಮಾರ್ಜಿನ್ ಇವಾಗ ಹಾಕ್ತೀನಿ ನೋಡಿರಿ. ನೆಕ್ಸ್ಟ್ ನಾವು ಆರ್ಮ್ ಹೋಲ್ ಶೇಪ್ಗೋಸ್ಕರ 1 ಇಂಚು ಈ ರೀತಿಯಾಗಿ ಮಾರ್ಕ್ನ ಹಾಕ್ಲಾಕತ್ತೀನಿ ನೋಡಿರಿ. ಹಾಗೆ ನಾವು 5.25 ಇಂಚ್ಗೆ ಏನು ಮಾರ್ಕ್ ಹಾಕಿದ್ವಲ್ವ ಅಲ್ಲಿಗೆ ಇಟ್ಟು ನಾವು ಫೋಲ್ಡಿಂಗ್ ಮಾಡಿ ಈ ರೀತಿಯಾಗಿ ಒಂದು ಮಾರ್ಕ್ ಹಾಕ್ಬೇಕು ನೋಡಿರಿ. ಅಂದರೆ ಸೇಪ್ ಹಾಕೋಕೆ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ರೀತಿಯಾಗಿ ನಿಮ್ಗೆ ತೋರಿಸ್ಲಾಕತ್ತೇನೆ ನೋಡಿರಿ. ನೆಕ್ಸ್ಟ್ ನಾನು ಕೆಳಗಡೆ ನೆಕ್ ಬಿಡ್ತು ಮೇಲ್ಗಡೆ 2 ಇಂಚ್ ತೊಗೊಂಡಿದ್ದು ನೋಡಿರಿ, ಕೆಳಗಡೆ 2.25 ಇಂಚ್ ತೊಗೊಂಡೇನೆ ನೋಡಿರಿ. ಫ್ರಂಟ್ ಸೈಡು ಕೊರಳಿನ ಸೇಪ್ ಹಾಕೋದನ್ನು ಇವಾಗ ತೋರಿಸ್ಕೊಳತ್ತೇನೆ. ಲೆಂತ್ ಬಂದು 6 ಇಂಚ್ಗೆ ಮಾರ್ಕ್ ಹಾಕೇನಿ. ನೆಕ್ ವಿಡ್ತ್ ಬಂದು ಮೇಲ್ಗಡೆ 2 ಇಂಚು, ಕೆಳಗಡೆ 2.25 ಇಂಚು ನೋಡಿರಿ. ಯಾಕಂತಂದ್ರೆ ಕೆಲವರು ಸ್ಟಿಚಿಂಗ್ ಆದ ನಂತರ ವೇರಿಂಗ್ ಮಾಡ್ಕೊಂಡಾದ ನಂತರ ವಿ ಶೇಪಲ್ಲಿ ಬರ್ತಾಯಿದೆ, ನಮಗೆ ರೌಂಡ್ ಶೇಪಲ್ಲಿ ಕರೆಕ್ಟಾಗಿ blouse ಬರಬೇಕು ಅಂತಂತಂದ್ರೆ ಈ ರೀತಿಯಾಗಿ ಕೆಳಗಡೆ ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡ್ವಿ ಅಂತಂದ್ರೆ ಕರೆಕ್ಟಾಗಿ ನಮ್ಗೆ blouse ಫಿನಿಶಿಂಗ್ ಅನ್ನೋದು ಬರ್ತೈತೆ ನೋಡಿರಿ. ಇವಾಗ ಆರ್ಮ್ ಹೋಲ್ ಶೇಪ್ನ ಹಾಕ್ತೇನೆ ನೋಡಿರಿ. ಇಲ್ಲ ನೀವು ಕರ್ವ್ ಸ್ಕೇಲ್ ಇದೆ ಅಂತಂದರೆ ತುಂಬಾ ಯೂಸ್ ಆಗುತ್ತೆ. ಇವಾಗ ನಾನು ಹಾಗೆ ಕೈಯಿಂದನ ಶೇಪ ಕೊಡ್ಲಾಗುತ್ತೆ ನೋಡಿರಿ. ಸೊ ಇವಾಗ ನೆಕ್ಸ್ಟ್ ನಾನು ಕೊರಳಿನ ಶೇಪ್ ಕೂಡ ಕೊಡ್ತೇನೆ ನೋಡಿರಿ. ನಾವು ಇಲ್ಲಿ ಸೇಪ್ ಆರ್ಮ್ ಹೋಲ್ ನಾವು ಏನು 5.25 ಇಂಚ್ ಶೇಪ್ ಹಾಕಿರ್ತೀವಲ್ವ, ಇಲ್ಲಿ ನಾನು ನೋಡ್ತಾ ಇರ್ಬೋದು ಒಂದು ಕಾಲು ಇಂಚ್ ಆಗುವಷ್ಟು ಒಳಗಡೆ ತೊಗೊಂಡು ಮಾರ್ಕ್ ಹಾಕೇನಿ ನೋಡಿರಿ. ನಾವು ಅಬ್ಸರ್ವ್ ಮಾಡಬಹುದು ನೀವು. ಯಾಕಂತಂದರೆ ನಿಮಗೆ ಆರ್ಮ್ ಹೋಲಲ್ಲಿ ರಿಂಕಲ್ಸ್ ಪ್ರಾಬ್ಲಮ್ ಅನ್ನೋದು ಬರಂಗಿಲ್ಲ ನೋಡಿರಿ. ಅದಕ್ಕೋಸ್ಕರ ಈ ರೀತಿ ಕಾಲು ಇಂಚ್ ಆಗುವಷ್ಟು ಒಳಗಡೆ ಮಾರ್ಕ್ನ ಹಾಕೇನಿ ನೋಡಿರಿ. ಸೊ ಇವಾಗ ನೆಕ್ಸ್ಟ್ ನಾವು ಸೊಂಟದ ಸುತ್ತಳತೆ ಎಷ್ಟಿದೆ ಅಂಥೇಳಿ ರೆಡಿ ಬ್ಲೌಸ್ನ ತೊಗೊಂಡು 4 ಫೋಲ್ಡ್ ಮಾಡಿ 4ರ ಒಂದು ಭಾಗನ ನಾನು ಮಾರ್ಕ್ ಹಾಕ್ಲಾಕತ್ತೇನೆ ನೋಡಿರಿ. ಸೊ 8 ಇಂಚ್ ಬರುತ್ತೋ ಅಥವಾ 8.5 ಇಂಚ್ ಬರುತ್ತೋ ಈ ರೀತಿಯಾಗಿ ಮಾರ್ಕ್ ಹಾಕಿ ನಾನು ಇವಾಗ 1 ಇಂಚು ಟಕ್ಸ್ ಪಾಯಿಂಟ್ಗೋಸ್ಕರ ಮತ್ತು 1.5 ಇಂಚು ಮಾರ್ಜಿನ್ಗೋಸ್ಕರ ಫೈನಲಾಗಿ ಮಾರ್ಕ್ ಹಾಕೋದು ಕಂಪ್ಲೀಟ್ ಆಯ್ತು ನೋಡಿರಿ. ನೆಕ್ಸ್ಟು ಕ್ರಾಸ್ ಬೆಲ್ಟ್ಗೋಸ್ಕರ ಈ ಸೈಡ್ 3.5 ಇಂಚು, ಆ ಸೈಡು 2.5 ಇಂಚ್ಗೆ ಮಾರ್ಕ್ ಹಾಕಿದೆ. ಇನ್ನೊಂದು ಅಂತಂದರೆ ನಾವು ಶೋಲ್ಡರ್ ಪಾಯಿಂಟ್ ಜಾಯಿಂಟ್ ಮಾಡಿರ್ತೀವಿ, ಅಲ್ಲಿಂದ ಹಿಡಿದು ನಾವು ಟಕ್ಸ್ ಪಾಯಿಂಟ್ ಎಲ್ಲಿ ಜಾಯಿಂಟ್ ಮಾಡಿರ್ತೀವಿ ಅಲ್ಲಿವರೆಗೂ ಎಷ್ಟಿದೆ ಅಂಥೇಳಿ ಇವಾಗ ರೆಡಿ ಬ್ಲೌಸಲ್ಲಿ ಚೆಕ್ ಮಾಡಿ ನಾನು ಮಾರ್ಕ್ ಹಾಕ್ತೀನಿ ನೋಡಿರಿ.
ಆ ಶೋಲ್ಡರ್ ಏನು ನಾವು ಜಾಯಿಂಟ್ ಮಾಡಿರ್ತೀವೋ ಅಲ್ಲಿಂದ ಹಿಡಿದು ನಾವು ಇಲ್ಲಿವರೆಗೂ ಅಳತೆನ ಮಾಡಬೇಕು ನೋಡಿರಿ. ಕರೆಕ್ಟಾಗಿ ನಮ್ಗೆ 12 ಇಂಚ ಬಂದೈತೆ ನೋಡಿರಿ. ಸೊ ಇವಾಗ ಮಾರ್ಕ ಹಾಕ್ತೇನೆ ನೋಡಿರಿ. ನೆಕ್ಸ್ಟ್ ಇದಾದ ನಂತರ ನಾನು ಸೆಂಟ್ರ್ ಪಾಯಿಂಟ್ 3.5 ಇಂಚಿಗೆ ಮಾರ್ಕ್ ಮಾಡಿ ಸೆಂಟ್ರ್ ಟಕ್ಸ್ ಏನು ಹಿಡಿತೀವಲ್ವ ಅದನ್ನ ಇವಾಗ ಪಾಯಿಂಟ ಮಾಡ್ಲಾಕತ್ತೀನಿ ನೋಡಿರಿ. ಸೊ ಆ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚು ಅಂತಂದರೆ ನಾವು ಕೆಲವೊಂದು ಬ್ಲೌಸಸ್ಗೆ 1.5 ಇಂಚು, 2 ಇಂಚು ಇಷ್ಟು ನಾವು ಸೆಂಟರ್ ಟಕ್ಸ್ ಹಿಡಿಬೇಕಾದ್ರೆ ಎಕ್ಸ್ಟ್ರಾ ಬಟ್ಟೆನ ತೊಗೊಂಡಿರ್ತೀವಿ. ಬಟ್ ಈ blouse ಹೊಲಿಯುವಾಗ ನಾನು 1 ಇಂಚು ಮಾತ್ರನ ಎಕ್ಸ್ಟ್ರಾ ತೊಗೊಂಡೀನಿ. ಹಾಗಾಗಿ ನಾನು ಟಕ್ಸ್ ಲೆಂತ್ ಬಂದು 2 ಇಂಚು ಮಾರ್ಕ್ ಮಾಡಿ ಈ ರೀತಿಯಾಗಿ 1 ಇಂಚು ಆ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚು ಈ ರೀತಿಯಾಗಿ ಮಾರ್ಕ್ ಹಾಕೀನಿ ನೋಡಿರಿ. ಸೊ ಇದು 4 ಟಕ್ಸ್ blouse ನೋಡಿರಿ. ಸೊ ಈ ರೀತಿಯಾಗಿ ಮಾರ್ಕ್ ಹಾಕಿದಾದ ನಂತರ ನಾನು ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ತೀನಿ ನೋಡಿರಿ. ಮೊದಲಿಗೆ ನಾವು ಸ್ಟಿಚಿಂಗ್ ಮಾರ್ಜಿನ್ನ ಮಾರ್ಕ್ ಹಾಕ್ಲಾತೇನೆ ನೋಡಿರಿ ಶೋಲ್ಡ್ರ್ ಸೈಡು. ನಂತರ ನಾನು ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ಹೋಗುತ್ತಲ್ಲ ನಾವು ಹೊಲಿಗೆ ಒಳಗೆ ಅಷ್ಟು ನಾನು ಆರ್ಮ್ ಹೋಲಲ್ಲಿ ಈ ರೀತಿಯಾಗಿ ಲೈನನ್ನು ಎಳ್ಕೊಂಡಾದ ನಂತರ ನಾನು ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ಕೋತೀನಿ ನೋಡಿರಿ. ಇದು ತುಂಬಾ ಇಂಪಾರ್ಟೆಂಟ್ ನೋಡಿರಿ. ಯಾಕಂತಂದರೆ ನಮಗೆ ಶೋಲ್ಡರ್ ಡ್ರಾಪ್ ಆಗಬೇಕಾದ್ರೂ ಒಂದೊಂದು ಸಣ್ಣ ಸಣ್ಣ ಪಾಯಿಂಟ್ ಕೂಡ ನಮ್ಗೆ ತುಂಬಾ ಯೂಸ್ ಆಗಿರ್ತೈತಿ. ಸೊ ಇವಾಗ ರೆಡಿ ಬ್ಲೌಸ್ನ ನಾವು ಶೋಲ್ಡರ್ ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿಂದ ಹಿಡಿದು ನಾವು ಆರ್ಮ್ ಹೋಲ್ ಲೆಂತ್ ಎಂಡಿಂಗ್ವರೆಗೂ ನಾನು ಎಷ್ಟು ಬಂದಿದೆ ಅಂತ ಹೇಳಿ ಚೆಕ್ ಮಾಡ್ಲತ್ತೇನೆ ನೋಡಿರಿ. ಕರೆಕ್ಟಾಗಿ ನನಗೆ ಇಲ್ಲಿ 7.5 ಇಂಚ್ ಬಂದೈತೆ ನೋಡಿರಿ. ಇದನ್ನೂ ಕೂಡ ನಾನು ಮೆಜರ್ಮೆಂಟ್ ಮಾಡ್ಲಾಕತ್ತೇನೆ ನೋಡಿರಿ. ಕರೆಕ್ಟಾಗಿ ಇದು 7.75 ಇಂಚ ಬಂದೈತೆ ನೋಡಿರಿ. ಸೊ ನಾವು ಇಲ್ಲಿ ಟಕ್ಸ್ ಪಾಯಿಂಟ್ ಹಿಡಿಯೋದ್ರಿಂದ ಕರೆಕ್ಟಾಗಿ ನಮಗೆ ರೆಡಿ blouse 7.5 ಇಂಚು ಕರೆಕ್ಟಾಗಿ ಬರ್ತೈತೆ ನೋಡಿರಿ. ಯಾಕಂತಂದರೆ 1/4 ಇಂಚ್ ಎಕ್ಸ್ಟ್ರಾ ಬಂದೈತಿ ಅಂತಂದ್ರೆ ಅದನ್ನ ನಾವು ಟಕ್ಸ್ ಪಾಯಿಂಟ್ ಏನು ಹಿಡಿತೀವಲ್ವ ನಾವು ಆರ್ಮ್ ಹೋಲಲ್ಲಿ, ಸೊ ಆವಾಗ ಕರೆಕ್ಟಾಗಿ ನಮಗೆ ready blouse arm hole length 7.5 ಇಂಚ ಕರೆಕ್ಟಾಗಿ ಬರ್ತೈತೆ ನೋಡಿರಿ. ಇವಾಗ ನಾವು ಡೌನಿಂಗ್ ಅದು ಏನೂ ಅವಶ್ಯಕತೆ ಇಲ್ಲ ನೋಡಿರಿ. ಕಡಿಮೆ ಬಂತು ಅಂತಂದ್ರೆ ನಾವು ಸ್ವಲ್ಪ ಡೌನಿಂಗ್ ಮಾಡ್ಕೋಬಹುದು. ಇನ್ನೊಂದು ಏನು ಪಾಯಿಂಟ್ ಅಂತಂದ್ರೆ ನಾವು ಎದೆ ಸುತ್ತಳತೆ 9 ಇಂಚ್ಗೆ ನಾವು ಮಾರ್ಕ್ ಹಾಕಿದ್ದೀವಿ ನೋಡಿರಿ. ಹಾಗೆ ಆ ಸುತ್ತಳತೆ 9 ಇಂಚ್ಗೆ ಏನು ಮಾರ್ಕ್ ಹಾಕಿದ್ವಲ್ಲ ಆ ಸುತ್ತಳತೆ ಮತ್ತು ಆರ್ಮ್ ಹೋಲ್ ಲೆಂತ್ ಏನಿರುತ್ತಲ್ಲ ಆ ಪಾಯಿಂಟು ಒಂದೇ ಕರೆಕ್ಟಾಗಿ ಒಂದೇ ಒಂದು ಆ ಕಡೆ ಈ ಕಡೆ ಆಗಬಾರ್ದು ನೋಡ್ರಿ, ಕರೆಕ್ಟಾಗಿ ನಮ್ಗೆ ಬರ್ಬೇಕು ನೋಡ್ರಿ. ಅಂತಂದ್ರೆ ನಮ್ಗೆ ಶೋಲ್ಡರ್ ಡ್ರಾಪ್ ಆಗಂಗಿಲ್ಲ ನೋಡ್ರಿ. ನಾವು ಎದೆ ಸುತ್ತಳತೆ 9 ಇಂಚ್ಗೆ ಹಾಕಿದ್ವಿ, ಬಟ್ ನಾವು ಆರ್ಮ್ ಹೋಲ್ ಲೆಂತ್ 9.5 ಇಂಚ್ ಈ ಸೈಡ್ ಬರ್ತಾಯಿತ್ತು ಅಂತಂದ್ರೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬಂತು ಅಂತಂದ್ರೆ ನಾವು ಅದೇ ರೀತಿಯಾಗಿ ಸ್ಟಿಚ್ ಹಾಕ್ತೀವಿ. ಬಟ್ ವೇರಿಂಗ್ ಮಾಡಿದ ನಂತರ ಟೈಟ್ ರೀತಿ ಬರುತ್ತೆ. ಹೀಗಾಗಿ ನಾವು ಆ ಒಂದು ನಮಗೆಲ್ಲಾದರೂ ಆರ್ಮ್ ಹೋಲ್ ಲೆಂತ್ ಕಡಿಮೆ ಬರ್ಲಾಕತ್ತು ಅಂತಂದ್ರೆ ಸ್ವಲ್ಪ ಡೌನಿಂಗ್ ಮಾಡಿಕೊಂಡು ನಾವು ಕಟ್ಟಿಂಗ್ ಮಾಡುವಾಗಲೇ ಎಲ್ಲನೂ ಅಬ್ಸರ್ವ್ ಮಾಡಿ ನಾವು ಕಟ್ಟಿಂಗ ಮಾಡ್ಬೇಕಾಕೈತೆ ನೋಡಿರಿ. ಆರ್ಮ್ ಹೋಲ್ ಲೆಂತು ಮತ್ತು ಎದೆ ಸುತ್ತಳತೆ ಏನು ನಾವು ಪಾಯಿಂಟ್ ಹಾಕಿರ್ತೀವಿ ಎರಡೂ ಒಂದೇ ಸೈಡ್ ಕರೆಕ್ಟಾಗಿ ನಾವು ಜಾಯಿಂಟ್ ಆಗೋ ರೀತಿಯಾಗಿ ಕಟ್ಟಿಂಗ್ ಮಾಡ್ಬೇಕು ನೋಡಿರಿ. ಸೊ ಇವತ್ತಿನ ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಅದಕ್ಕೋಸ್ಕರ ಇವತ್ತು ಸೆಪ್ರೇಟಾಗಿ ಮಾರ್ಕಿಂಗ್ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಸೊ ಶೋಲ್ಡ್ರ್ ಡ್ರಾಪ್ ಆಗ್ತಾಯಿದೆ, ಯಾವ ರೀತಿಯಾಗಿ ಒಂದು ಟಿಪ್ಸ್ನ ಫಾಲೋ ಮಾಡ್ಬೋದು ಅಂತ ಹೇಳಿ ಸಣ್ಣ ಪುಟ್ಟ ಟಿಪ್ಸ್ ಹೇಳ್ತಾ ಇದ್ದೀನಿ. ಹಾಗೆ ಬ್ಲೌಸ್ನ ಸ್ಟಿಚಿಂಗ್ ಮಾಡುವಾಗ ಕೂಡ ಯಾವ ರೀತಿಯಾಗಿ ನಾವು ಮುಂಜಾಗ್ರತೆಯಿಂದ ಸ್ಟಿಚಿಂಗ್ ಮಾಡಬೇಕು ಅಂತ ಕೂಡ ಅದನ್ನು ತೋರಿಸ್ತೀನಿ ನೋಡಿರಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೇನೆ ನೋಡಿರಿ. ಪ್ಲೀಸ್ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ಲತ್ತಿಲ್ಲ, ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ತಕ್ಕಂಥ ವಿಡಿಯೋಗಳು, ಬರ್ತಕ್ಕಂಥ ಎಲ್ಲ ವಿಡಿಯೋಗಳಿಗೆ ನಮಗೆ ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಬ್ಲೌಸ್ ಸ್ಟಿಚಿಂಗ್ ಮಾಡೋರಿಗೆ ಯಾರೆಲ್ಲ ಇಂಟ್ರೆಸ್ಟ್ ಇದೆಯಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ನಾನು blouse ಡಿಸೈನ್ಸ್ ಆಗಿರ್ಬೋದು, ಮೆಜರ್ಮೆಂಟ್ ಆಗಿರ್ಬೋದು, ಚೂಡಿದಾರ್ ಆಲ್ ಎಲ್ಲ ಒಂದು ಸ್ಟಿಚಿಂಗ್ ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ ನೋಡಿರಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿ ಏನು ಮಾಡ್ಲತ್ತೇನೆ ನೋಡಿರಿ. ನೆಕ್ಸ್ಟ್ ಒಂದು ವಿಡಿಯೋ, ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ ನೋಡಿರಿ. ಯಾರೆಲ್ಲ ನೋಡ್ಲತ್ತಿರಲ್ಲ ನಮ್ಮ ಚಾನಲ್ಗೆ ತುಂಬ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ಲತ್ತೇನೆ ನೋಡಿರಿ. ಎಲ್ಲರಿಗೂ ಧನ್ಯವಾದಗಳು.